ಪರ್ಮನೆಂಟ್ ಅಧಿಕಾರ ಅಸಾಧ್ಯ, ಸಮಸ್ಯೆ ಬಗೆಹರಿದ್ರೆ ಮಾತ್ರ ಎಲ್ಲ ಸರಿಯಾಗುತ್ತೆ. ಕುರ್ಚಿ ಕದನಕ್ಕೆ ಸಚಿವ ಪರಮೇಶ್ವರ್ ಟಾಂಗ್. ಕ್ಲೀನ್ ಇಮೇಜ್ ಇದ್ರೆ ಮಂತ್ರಿಗಿರಿ, ಕೆಲಸ ಮಾಡಿದ್ರೆ ಕಾಂಗ್ರೆಸ್ ಗುರುತಿಸುತ್ತೆ. ನಾಗೇಂದ್ರ ವಿರುದ್ಧ ಸಂಸದ ತುಕಾರಾಂ ಅಸಮಾಧಾನ. ಮಂತ್ರಿಗಿರಿ ಬೇಡ, ಶಾಸಕನಾಗಿ ಇರ್ತೀನಿ, ಮಂತ್ರಿ ಆದ್ರೆ ಅಂಗಿ ಪ್ಯಾಂಟ್ ಹರಿತಾರೆ, ಮೊಳಕಾಲ್ಮೂರು ಶಾಸಕರ ಹತಾಶೆಯ ಮಾತು. ಕುರ್ಚಿ ಕಾಳಗದ ಬೆನ್ನಲ್ಲೇ ಡೆಲ್ಲಿಗೆ ಹೊರಟ ಹರಿಪ್ರಸಾದ್, ಪರಮೇಶ್ವರ್ ಜಾರಕಿಹೊಳಿ ಜೊತೆ ರಹಸ್ಯ ಸಭೆ, ಕುತೂಹಲ ಮೂಡಿಸಿದ ಎಂಎಲ್ಸಿ ನಡೆ. ವಿದೇಶದಿಂದ ಅಕ್ರಮ ಪ್ರಾಣಿಗಳ ಸಾಗಾಣಿಕೆ, ಏರ್ಪೋರ್ಟ್ನಲ್ಲಿ ಸಿಕ್ಕಿಬಿದ್ದ ಆರೋಪಿ, ಪ್ರಾಣಿಗಳು ಸೇರಿದಂತೆ ಇ ಸಿಗರೇಟ್ ಜಪ್ತಿ.